ರಾಜ್ಯಾದ್ಯಂತ ಹೃದಯ ರೋಗಿಗಳಲ್ಲಿ ಆತಂಕ ಹೆಚ್ಚು ಸೃಷ್ಟಿಯಾಗ್ಯದ. ಜನ ಏನದಂದ್ರೆ ಸಾಕಷ್ಟು ಜನ ಇವತ್ತಿನ ಹಾಸ್ಪಿಟಲ್ ಹತ್ತ ಮುಖ ಮಾಡ್ತಾ ಇದ್ದಾರೆ. ಗಡಿ ಜಿಲ್ಲೆ ಬೀದರಲ್ಲಿ ಕಳೆದ ಮೂರು ತಿಂಗಳಲ್ಲಿ ಒಬ್ಬರಿಲ್ಲ ಇಬ್ಬರಿಲ್ಲ ನಾಲ್ಕುನೂರ ಎಪ್ಪತ್ತೇಳು ಜನ ಈಗಾಗಲೇ ಸ್ಟಂಟ್ ಹಾಕೊಂಡಿದ್ದಾರೆ. ಮೂರು ಜನ ಡೆತ್ ಕೂಡ ಆಗಿದ್ದಾರೆ. ಈಗಾಗಲೇ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಏನು ಆಯುಷ್ಮಾನ್ ಭಾರತ್ ಯೋಜನೆಯಡಿ ಜನರಿಗೆ ಸಾಕಷ್ಟು ಒಂದು ಹೃದಯ ರೋಗಿಗಳಿಗೆ ಹೆಲ್ಪ್ ಆಗ್ಲತ್ತದ. ಹಾಗಾದ್ರೆ ಆಯುಷ್ಮಾನ್ ಭಾರತ್ ಅಧಿಕಾರಿ ನಮ್ಮ ಜೊತೆ ಇದ್ದಾರೆ, ಅವರನ್ನೇ ನಾವು ಮಾತಾಡ್ಸೋಣ. ಸರ್, ಟೋಟಲ್ ಇವತ್ತು ಮೂರು ತಿಂಗಳಲ್ಲಿ ನಾಲ್ಕುನೂರ ಎಪ್ಪತ್ತೇಳು ಜನ ಏನಾದರೂ ಸ್ಟಂಟ್ ಹಾಕೊಂಡಿದ್ದಾರೆ. ಬೀದರ್ ಜಿಲ್ಲೆಯಲ್ಲಿ ಕೂಡ ಹದಿನೇಳು ಹಾಸ್ಪಿಟಲ್ಗಳಲ್ಲಿ ಆಯುಷ್ಮಾನ್ ಭಾರತ್ ಯೋಜನೆ ಉಚಿತ ಚಿಕಿತ್ಸೆ ಸಿಗ್ತಾ ಇದೆ. ಜನರಿಗೆ ತಾವು ಏನು ಹೇಳ್ಬೇಕಂತೀರಿ ಸರ್? ಇದು ಬಿ ಪಿ ಎಲ್ ಇದ್ದವರಿಗೆ ಉಚಿತ ಇದನ್ನ, ಎ ಪಿ ಎಲ್ ಇದ್ದವರಿಗೆ ಉಚಿತ ಏನಿದೆ?
ಸರ್, ನಮ್ಮ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆ ಅಡಿಯಲ್ಲಿ ನಮ್ಮ ಒಂದು ಸ್ಕೀಮು ಟೋಟಲ್ ಇದರಲ್ಲಿ ಸಾವಿರದ ಆರುನೂರ ಐವತ್ತೆಂಟು ಪ್ರೊಸೀಜರ್ ಇದ್ದಾವೆ. ಹಾಗೆ ಇದರಲ್ಲಿ ನ್ಯೂನತೆವಾಗಿ ಕಾರ್ಡಿಯಾಲಜಿ ಮತ್ತು ಆನ್ಕೊಲಜಿ ಸಂಬಂಧಿತ ಸಾಕಷ್ಟು ಕೋಡಿದ್ದಾವೆ. ಯಾವ ಪೇಷಂಟ್ ಹತ್ರ ಬಿ ಪಿ ಎಲ್ ಕಾರ್ಡ್ ಇರಲಿ, ಎ ಪಿ ಎಲ್ ಕಾರ್ಡ್ ಇರಲಿ, ಅವರಿಗೆ ನಮ್ಮ ಕರ್ನಾಟಕ ಸರ್ಕಾರದಿಂದ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆ ಅಡಿಯಲ್ಲಿ ಬಿ ಪಿ ಎಲ್ ಕಾರ್ಡಿಗೆ ಯಾವುದೇ ಕಾರ್ಡಿಯಾಲಜಿ ಸಂಬಂಧಿತ ಇದ್ದರೆ ಅವರು ಡೈರೆಕ್ಟ್ ವಾಕಿನ್ ಆಗಿಬಿಟ್ಟು ಹಾಸ್ಪಿಟ್ಲಲ್ಲಿ, ಎಂಪ್ಯಾನಲ್ಡ್ ಹಾಸ್ಪಿಟ್ಲಲ್ಲಿ ಅವ್ರು ಚಿಕಿತ್ಸೆ ಪಡಿಬೋದು. ಸೊ ಅವ್ರಿಗೆ ಯಾವುದೇ ಎಮರ್ಜೆನ್ಸಿ ಟ್ರೀಟ್ಮೆಂಟಲ್ಲಿ ಯಾವುದೇ ಇದು ಇಲ್ಲ, ಎಲ್ಲ ಫ್ರೀಯಾಗೇ ಆಗ್ತದೆ. ಹಾಗಾಗಿ ಬಂದಿರುವ ರೋಗಿಗಳು ಎಲ್ಲ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಅಡಿಯಲ್ಲಿ ಇಲ್ಲಿ ತನಕ ನಾಲ್ಕುನೂರ ಎಪ್ಪತ್ತೇಳು ಜನ.
ಸರ್, ಎಷ್ಟು ತಿಂಗಳಲ್ಲಿ ನಾಲ್ಕುನೂರ ಎಪ್ಪತ್ತೇಳು ಜನ ಟ್ರೀಟ್ಮೆಂಟ್?
ಸರ್, ಇದು ಏಪ್ರಿಲಿಂದ ಜೂನ್ ತನಕ ನಾಲ್ಕುನೂರ ಎಪ್ಪತ್ತೇಳು ಜನ ಸ್ಟಂಟ್ ಹಾಕ್ಕೊಂಡಿದ್ದಾರೆ ಸರ್.
ಸರಿ, ಕೆಲವ್ರ ಹತ್ರ ಕಾರ್ಡ್ ಇರ್ತದೆ, ಬಿ ಪಿ ಎಲ್ ಕಾರ್ಡ್ ಇದೆ ಆಲ್ರೆಡಿ, ಆದ್ರೆ ಅವ್ರ ಬಳಿ ಆಯುಷ್ಮಾನ್ ಭಾರತ್ ಕಾರ್ಡ್ ಇರಲ್ಲ ಸರ್. ಹಾಸ್ಪಿಟಲ್ಗೆ ಹೋಗ್ಬಿಡ್ತಾರೆ ಇಮಿಡಿಯೇಟ್ ಆಗಿ ಹಾರ್ಟ್ ಸಮಸ್ಯೆ ಆಗಿ. ಅಂಥ ರೋಗಿಗಳು ಏನು ಮಾಡ್ಬೇಕು ಸರ್ ಅಲ್ಲಿ ಹೋದ ನಂತರ?
ಸರ್, ಏನಿಲ್ಲ, ಅವ್ರಿಗೆ ಎಮರ್ಜೆನ್ಸಿ ಫಸ್ಟು ಟ್ರೀಟ್ಮೆಂಟ್ ಕೊಡ್ತೀವಿ ನಾವು. ಅವ್ರಿಗೆ ಯಾವುದೋ ಕಾರ್ಡ್ ಗೀಡ್ ಫಸ್ಟ್ ಕೇಳಲ್ಲ ಫಸ್ಟ್ ಅವ್ರೆ.
ಇಲ್ಲ, ಪ್ರೈವೇಟ್ ಹಾಸ್ಪಿಟಲಲ್ಲಿ ಹೋದ ತಕ್ಷಣ ದುಡ್ಡು ಕಟ್ಟ್ರಿ ಕೌಂಟರ್ ಮ್ಯಾಗ, ಆಮೇಲೆ ಒಳಗೆ ಅಡ್ಮಿಟು ಅಂತಾರೆ
ಇಲ್ಲ ಸರ್, ಯಾವುದೇ ಎಮರ್ಜೆನ್ಸಿ ಟ್ರೀಟ್ಮೆಂಟಿಗೆ ನಾವು ಯಾವುದೇ ಥರ ದುಡ್ಡು ಚಾರ್ಜ್ ಮಾಡಲ್ಲ ಸರ್.
ಸರ್. ನೀವಿಲ್ಲಿ ನಿಮ್ಮ ಆಫೀಸಲ್ಲಿ ಇರ್ತೀರ, ಆಯುಷ್ಮಾನ್ ಭಾರತ್ ಆಫೀಸಲ್ಲಿ ಪ್ರೈವೇಟ್ ಹಾಸ್ಪಿಟಲ್ ಇರ್ಬೋದು, ಯಾವುದೇ ಒಂದು ಹೃದಯ ರೋಗ ಸಂಬಂಧಪಟ್ಟ ಹಾಸ್ಪಿಟಲಲ್ಲಿ ಹಾರ್ಟ್ ಸಂಬಂಧಪಟ್ಟ ಹೋಗೋಣ, ದುಡ್ಡು ಕಟ್ಟ್ರಿ ಅದು ಕಟ್ಟ್ರಿ ಅಂದ್ರೆ ಅಂಥ ರೋಗಿಗಳು ಏನು ಮಾಡಬೇಕು
ಸರ್? ಅಂಥ ರೋಗಿಗಳಿಗೆ ಡೈರೆಕ್ಟಾಗಿ ಅವರು ಅವ್ರ ಬಲ್ ನಮ್ಮಲ್ಲಿ ಬಿ ಪಿ ಎಲ್ ಕಾರ್ಡ್ ಅದ ಅಂತ ಹೇಳಿದ್ರೆ ಅಲ್ಲಿ ನಮ್ಮ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕದಾಗ ನಮ್ಮ ಆರೋಗ್ಯ ಮಿತ್ರ ಇರ್ತಾರೆ. ಅವ್ರಿಗೆ ನೀವು ಸಂಪರ್ಕ ಮಾಡಿದ ತಕ್ಷಣ ಈ ಸ್ಕೀಮಿಂದ ನಮಗೆ ಉಚಿತ ಸೇವೆ ಅದ ಅಂತಂದು ಹೇಳಿದ್ರೆ ಅಲ್ಲಿ ಪ ಡೆಫಿನೆಟಾಗಿ ನಿಮಗೆ ಫ್ರೀ ಟ್ರೀಟ್ಮೆಂಟ್ ಆಗ್ತದೆ ಸರ್. ಇಲ್ಲಿ ತನಕ ನಾಲ್ಕುನೂರ ಎಪ್ಪತ್ತೇಳು ಜನ ಪೂರಾ ಉಚಿತವಾಗಿ ಸ್ಟಂಟ್ ಹಾಕ್ಕೊಂಡಾರೆ ಸರ್.
ಸರ್? ಬೀದರ್ ಜಿಲ್ಲೆಯಲ್ಲಿ ಅಂದ್ರೆ ಸಾಕಷ್ಟು ಜನ ಇವತ್ತು ಖಾಸಗಿ ಹಾಸ್ಪಿಟಲ್ ಕ್ಯೂ ಅಲ್ಲಿ ಎಂಜಿಯೋಗ್ರಫಿ ಮಾಡ್ಕೋತಿದ್ದಾರೆ, ಇ ಸಿ ಜಿ ಮಾಡ್ಕೋತಿದ್ದಾರೆ, ಆತಂಕ ಸೃಷ್ಟಿಯಾಗಿದೆ. ಅಂದ್ರೆ ಬೀದರ್ ಜಿಲ್ಲೆಯಲ್ಲಿ ಎಷ್ಟು ಹಾಸ್ಪಿಟಲ್ಗಳಲ್ಲಿ ನಿಮ್ಮ ಆರೋಗ್ಯ ಮಿತ್ರರು ಇದ್ದಾರೆ, ಜನರಿಗೆ ಏನು ಹೇಳ್ಬೇಕಂತ ಸರ್?
ಸರ್, ನಮ್ಮ ಎಲ್ಲ ಆಸ್ಪತ್ರೆಯಲ್ಲಿ ಇಲ್ಲಿ ನಾವು ಹದಿನೇಳು ಆಸ್ಪತ್ರೆಯಲ್ಲಿ ಅವ್ರಿಗೆ ಕ್ಲಸ್ಟರ್ ವೈಸ್ ಒಂದೊಂದು ಆರೋಗ್ಯ ಮಿತ್ರಗಳಿಗೆ ಮೂರು ಮೂರು ಹಾಸ್ಪಿಟಲ್, ನಾಲ್ಕು ನಾಲ್ಕು ಹಾಸ್ಪಿಟಲ್ ವಿತರಣೆ ಮಾಡಿದ್ದೀವಿ. ಸೊ ಎಲ್ಲಿ ರೋಗಿ ಬರ್ತಾರ ಅವ್ರಿಗೆ ಫಸ್ಟ್ ಅವ್ರಿಗೆ ಪ್ರಿಯಾರಿಟಿ ಉಚಿತ ಸೇವೆ ಕೊಡಿಸೋದೇ ನಮ್ಮ ಮೇನ್ ಗುರಿ ಆಗಿರ್ತದೆ.
ಸೊ ಹೀಗಾಗಿ ನಮ್ಮ ಎಲ್ಲ ಆರೋಗ್ಯ ಮಿತ್ರರು ಅವ್ರು I E C activity ಮಾಡ್ತಾ ಇದ್ದಾರೆ. ಈ ಹೃದಯ ಸಂಬಂಧಿತ ಕಾಯಿಲೆ ಆಗಲಿ, ಇನ್ನಿತರ ಯಾವುದೇ ಕಾಯಿಲೆ ಆಗಲಿ, ಅವ್ರಿಗೆ ನಮ್ಮ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕದಲ್ಲಿ ಉಚಿತ ಸೇವೆ ಕೊಡೋಕ್ಕೆ ನಾವು ಪ ಫಸ್ಟ್ ಮುಂಚಿತವಾಗಿ ಇದು ಮಾಡ್ತೀವಿ
ಸರ್, ಇವಾಗ ಕಳೆದ ಒಂದು ಒಂದು ಮೂರು ನಾಲ್ಕು ತಿಂಗಳಾಯ್ತು ಸರ್, ಅದು ಕಳೆದ ಮಾರ್ಚಿಂದ ಇಲ್ಲಿವರೆಗೆ ಆ ಹೃದಯ ರೋಗಿ ಸಂಬಂಧಪಟ್ಟಂಥ ರೋಗಿಗಳು ಹೆಚ್ಚಿನ ಪ್ರಮಾಣದಲ್ಲಿ ಆಸ್ಪತ್ರೆ ಹೋಗ್ತಾ ಇದ್ದಾರೆ, ಇ ಸಿ ಜಿ ಮಾಡ್ಕೋತಾ ಇದ್ದಾರೆ, ಆಂಜಿಯೋಗ್ರಾಫಿ ಮಾಡ್ಕೋತಾರೆ, ಸ್ಟಂಟ್ ಹಾಕೋತಾ ಇದ್ದಾರೆ ಸರ್. ಏನಿರ್ಬೋದು ಸರ್?
ಸರ್, ಇದು ಒಂದು ಇವತ್ತಿಂದು ನಾವೇನು ಆಧುನಿಕ ಕಾಲದಾಗ ಬದುಕ್ತಾ ಇದ್ದೀವಿ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟು ನಾವು ನಮ್ಮದು ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಆಗಿದೆ ಎಲ್ಲರದು. ಆಮೇಲೆ ಮಾತು ಎತ್ತಿದ್ರೆ ನಾವು ಎಲ್ಲದಕ್ಕೂ ವಾಕಿಂಗ್ ಮಾಡೋದು ಅದು ಎಲ್ಲ ಮಾಡ್ತಾ ಇಲ್ಲ. ಯಾವುದಕ್ಕಾಗಲಿ ನಾವು ಒಂದು ಉಪಕರಣಗಳು ಜಾಸ್ತಿ ಬಳಸ್ತಾ ಇದ್ದೀವಿ. ನಮ್ಮ ದೇಹಕ್ಕೆ ನಾವು ದಣಿವೇ ಆಗಿ ಕೆಲಸ ಮಾಡಬೇಕು. ಕೆಲಸ ಮಾಡಿದರೆ ಈ ಥರ ರೋಗ ಬರ್ತಾ ಇರಲಿಲ್ಲ. ಆದರೆ ಈಗೆಲ್ಲ ನಮ್ಮೆಲ್ಲ ಏಜ್ ಮಾಡಿಫಿಕೇಷನ್ ಆಗಿದೆ, ಡಯಟ್ ಮಾಡಿಫಿಕೇಷನ್ ಆಗಿದೆ. ಆಮೇಲೆ ನಾವು ಈಗೆಲ್ಲ ಫುಲ್ ಮೊಬೈಲ್.
ಇಲ್ಲ, ಕೆಲವ್ರು ಹೇಳ್ತಾ ಇದ್ದಾರೆ ಏನು ಕರೋನಾ ಟೈಮಲ್ಲಿ ಏನು ಆಕ್ಸಿಜನ್ ಏನು ವ್ಯಾಕ್ಸಿನೇಷನ್ ತೊಗೊಂಡಿದ್ರು ಅದ್ರದ್ದು ಎಫೆಕ್ಟ್ ಕೂಡ ಇರ್ಬೋದು, ಇವಾಗ ಸಾಕಷ್ಟು ಕಡೆ ಡೆತ್ ಹೆಚ್ಚಿಗೆ ಆಗ್ತಾ ಇದೆ, ಸಣ್ಣ ಸಣ್ಣವ್ರು ಸಾಯ್ತಾ ಇದ್ದಾರೆ, ಅದೇನಿರ್ಬೋದು
ಸರ್? ಅದು ಮಾಡಿಫಿಕೇಷನ್ ಚೇಂಜು ಅದ್ರ ನನಗಿಂತ ತಜ್ಞರು ವೈದ್ಯರು ಅದಕ್ಕೆ ಮ ಇದು ಮಾಡ್ತಾರೆ.
ಸರ್? ಈಗ ಒಂದು ಆಯುಷ್ಮಾನ್ ಭಾರತ್ ಜಿಲ್ಲಾ ಒಂದು ಆಫೀಸರ್ ಆಗಿ ತಾವು ಜಿಲ್ಲೆ ಜನರಿಗೆ ಏನು ಹೇಳ್ಬೇಕಂದ್ರಿ, ಆಯುಷ್ಮಾನ್ ಭಾರತ್ ಯೋಜನೆ ಅಡಿ ನಿಮಗೆ ಈ ರೀತಿ ಚಿಕಿತ್ಸೆ ಸಿಗ್ತದ, ನೀವು ತಗೋರಿ ಅಂತ ಏನು ಕರೆ ಕೊಡ್ತೀರಿ
ಸರ್? ನಾ ಎಲ್ಲರಿಗೂ ಹೇಳ್ತೀನಿ, ಯಾವುದೇ ಥರ ನಿಮಗೆ ಕುಂದು ಕೊರತೆ ಆಗ್ಲಾರ್ದ ನಮ್ಮ ಆಯುಷ್ಮಾನ್ ಭಾರತಲ್ಲಿ ಎಲ್ಲಿ ಚಿಕಿತ್ಸೆ ನಿರಾಕರಣೆ ಮಾಡಿದರೆ ನಮಗೆ ಸಂಪರ್ಕದಾಗ ಬರಬೇಕು. ಅವ್ರಿಗೆ ಯಾವುದೇ ಥರ ನಾವು ಚಿಕಿತ್ಸೆ ಸಿಗಲಿಲ್ಲ ಅಂದ್ರೆ ಅದು ನಮ್ಮ ಕಡೆಯಿಂದ ಅವ್ರಿಗೆ ಉಚಿತ ಚಿಕಿತ್ಸೆ ಮಾಡಿಕೊಡ್ತೀವಿ ಅಂತಂದು ಹೇಳಿ ನಾವು ಒಂದು ಭರವಸೆ ಕೊಡ್ತೀನಿ ತಮ್ಮ ಮುಖಾಂತರ ಸರ್.
ಸೊ ಇದು ಆಯುಷ್ಮಾನ್ ಭಾರತ್ ಜಿಲ್ಲಾ ಏನು ಈಗಾಗಲೇ ಅಧಿಕ ಆಫೀಸರ್ಸ್ ಇದ್ದಾರೆ ಡಾಕ್ಟರ್ ಶಂಕರ್ರಾವ್ ದೇಶ್ಮುಖ್ ಅವ್ರ ಮಾತಂತ ಹೇಳ್ಬೋದು. ನೋಡ್ಬೋದು ನೀವು ಈಗಾಗಲೇ ಕೇಂದ್ರ ಸರ್ಕಾರ, ದೇಶದ ಪ್ರಧಾನಿ ನರೇಂದ್ರ ಮೋದಿ ಇರ್ಬೋದು, ರಾಜ್ಯ ಸರ್ಕಾರ ಟೋಟಲಿ ಜನರಿಗೆ ಅನುಕೂಲ ಆಗಲ್ಲ ಅಂತೇಳಿ ಆಯುಷ್ಮಾನ್ ಭಾರತ್ ಯೋಜನೆ ಅಡಿಯಲ್ಲಿ ಒಂದು ಉಚಿತ ಚಿಕಿತ್ಸೆ ಕೊಡ್ತಾ ಇದ್ದಾರೆ. ಸಾಕಷ್ಟು ಅಂದ್ರೆ ಕಳೆದ ಮೂರು ತಿಂಗಳಲ್ಲಿ ಅಂದ್ರೆ ಎಪ್ May June April May June ಮೂರು ತಿಂಗಳಲ್ಲಿ ಪ್ರತಿ ತಿಂಗಳು ಒಂದೂರ ನಲ್ವತ್ತು ಒಂದೂರ ಐವತ್ತು ಜನ ಸ್ಟಂಟ್ ಹಾಕೊಂಡಿದ್ದಾರೆ, ಮೂರರಿಂದ ನಾಲ್ಕು ಜನ ಡೆತ್ ಆಗಿದ್ದಾರೆ. ಅಂದ್ರೆ ಎಲ್ಲೋ ಒಂದು ಕಡೆ ಗೊತ್ತಾ ಆ ಹೃದಯ ರೋಗ ಆತಂಕ ಜನರಲ್ಲಿ ಸೃಷ್ಟಿಯಾಗ್ಯದ. ಅದ್ರ ನಿಜಕ್ಕೂ ಹೃದಯ ರೋಗ ಏನೇ ಒಂದು ಕಾಯಿಲೆ ಇದ್ರೆ ಆಯುಷ್ಮಾನ್ ಭಾರತ್ ನಿಮ್ಮೊಂದಿಗದ, ಸರ್ಕಾರ ನಿಮ್ಮೊಂದಿಗದ, ನೀವು ಅದ್ರದ್ದು ಲಾಭ ಪಡೀರಿ. ಬೀದರ್ ಜಿಲ್ಲೆಯಲ್ಲಿ ಕೂಡ ಹದಿನೇಳು ಹಾಸ್ಪಿಟಲ್ ಅವ. ಯಾವುದೇ ಕಾರಣಕ್ಕೆ ಯಾವುದೇ ಒಂದು ಹಾಸ್ಪಿಟಲಲ್ಲಿ ಹಣ ಕೇಳೋರ, ಚಿಕಿತ್ಸೆಗೆ ಏನಾದರೂ ಅಡೆತಡೆ ಮಾಡೋರ, ನೇರವಾಗಿ ನನ್ನ ಆಯುಷ್ಮಾನ್ ಭಾರತ್ ಕಚೇರಿಗೆ ನೀವು ಸಂಪರ್ಕ ಮಾಡ್ರಿ ಅಂತ ಹೇಳಿ ಡಾಕ್ಟರ್ ಶಂಕರರಾವ್ ದೇಶ್ಮುಖ್ ಅವರು ಜಿಲ್ಲೆಯ ಜನರಿಗೆ ಒಂದು ಶಕ್ ಒಂದು ಭರವಸೆ ಕೊಡ್ತಾ ಇದ್ದಾರೆ, ವಿಶ್ವಾಸ ತುಂಬುವಂತ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಕಲ, Republic Kannada, ಬೀದರ್. ರಾಜ್ಯಾದ್ಯಂತ ಹೃದಯ ರೋಗಿಗಳಲ್ಲಿ ಆತಂಕ ಹೆಚ್ಚು ಸೃಷ್ಟಿಯಾಗ್ಯದ. ಜನ ಏನದಂದ್ರೆ ಸಾಕಷ್ಟು ಜನ ಇವತ್ತಿನ ಹಾಸ್ಪಿಟಲ್ ಹತ್ತ ಮುಖ ಮಾಡ್ತಾ ಇದ್ದಾರೆ. ಗಡಿ ಜಿಲ್ಲೆ ಬೀದರಲ್ಲಿ ಕಳೆದ ಮೂರು ತಿಂಗಳಲ್ಲಿ ಒಬ್ಬರಿಲ್ಲ ಇಬ್ಬರಿಲ್ಲ ನಾಲ್ಕುನೂರ ಎಪ್ಪತ್ತೇಳು ಜನ ಈಗಾಗಲೇ ಸ್ಟಂಟ್ ಹಾಕೊಂಡಿದ್ದಾರೆ, ಮೂರು ಜನ ಡೆತ್ ಕೂಡ ಆಗಿದ್ದಾರೆ. ಈಗಾಗಲೇ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಏನು ಆಯುಷ್ಮಾನ್ ಭಾರತ್ ಯೋಜನೆ ಅಡಿ ಜನರಿಗೆ ಸಾಕಷ್ಟು ಒಂದು ಹೃದಯ ರೋಗಿಗಳಿಗೆ ಹೆಲ್ಪ್ ಆಗ್ಲತ್ತದ. ಹಾಗಾದ್ರೆ ಆಯುಷ್ಮಾನ್ ಭಾರತ್ ಅಧಿಕಾರಿ ನಮ್ಮ ಜೊತೆ ಇದ್ದಾರೆ, ಅವರನ್ನೇ ನಾವು ಮಾತಾಡ್ಸೋಣ. ಸರ್, ಟೋಟಲ್ ಇವತ್ತು ಮೂರು ತಿಂಗಳಲ್ಲಿ ನಾಲ್ಕುನೂರ ಎಪ್ಪತ್ತೇಳು ಜನ ಏನಾದರೂ ಸ್ಟಂಟ್ ಹಾಕೊಂಡಿದ್ದಾರೆ. ಬೀದರ್ ಜಿಲ್ಲೆಯಲ್ಲಿ ಕೂಡ ಹದಿನೇಳು ಹಾಸ್ಪಿಟಲ್ಗಳಲ್ಲಿ ಆಯುಷ್ಮಾನ್ ಭಾರತ್ ಯೋಜನೆ ಉಚಿತ ಚಿಕಿತ್ಸೆ ಸಿಗ್ತಾ ಇದೆ. ಜನರಿಗೆ ತಾವು ಏನು ಹೇಳ್ಬೇಕಂತೀರಿ ಸರ್? ಇದು ಬಿ ಪಿ ಎಲ್ ಇದ್ದವರಿಗೆ ಉಚಿತ ಇದನ್ನ, ಎ ಪಿ ಎಲ್ ಇದ್ದವರಿಗೆ ಉಚಿತ ಏನಿದೆ
ಸರ್? ನಮ್ಮ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆ ಅಡಿಯಲ್ಲಿ ನಮ್ಮ ಒಂದು ಸ್ಕೀಮು ಟೋಟಲ್ ಇದರಲ್ಲಿ ಸಾವಿರದ ಆರುನೂರ ಐವತ್ತೆಂಟು ಪ್ರೊಸೀಜರ್ ಇದ್ದಾವೆ. ಹಾಗೆ ಇದರಲ್ಲಿ ನ್ಯೂನತೆವಾಗಿ ಕಾರ್ಡಿಯಾಲಜಿ ಮತ್ತು ಆನ್ಕೊಲಜಿ ಸಂಬಂಧಿತ ಸಾಕಷ್ಟು ಕೋಡಿದ್ದಾವೆ. ಯಾವ ಪೇಷಂಟ್ ಹತ್ರ ಬಿ ಪಿ ಎಲ್ ಕಾರ್ಡ್ ಇರಲಿ, ಎ ಪಿ ಎಲ್ ಕಾರ್ಡ್ ಇರಲಿ, ಅವರಿಗೆ ನಮ್ಮ ಕರ್ನಾಟಕ ಸರ್ಕಾರದಿಂದ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆ ಅಡಿಯಲ್ಲಿ ಬಿ ಪಿ ಎಲ್ ಕಾರ್ಡಿಗೆ ಯಾವುದೇ ಕಾರ್ಡಿಯಾಲಜಿ ಸಂಬಂಧಿತ ಇದ್ದರೆ ಅವರು ಡೈರೆಕ್ಟ್ ವಾಕಿನ್ ಆಗಿಬಿಟ್ಟು ಹಾಸ್ಪಿಟ್ಲಲ್ಲಿ, ಎಂಪ್ಯಾನಲ್ಡ್ ಹಾಸ್ಪಿಟ್ಲಲ್ಲಿ ಅವ್ರು ಚಿಕಿತ್ಸೆ ಪಡಿಬೋದು. ಸೊ ಅವ್ರಿಗೆ ಯಾವುದೇ ಎಮರ್ಜೆನ್ಸಿ ಟ್ರೀಟ್ಮೆಂಟಲ್ಲಿ ಯಾವುದೇ ಇದು ಇಲ್ಲ, ಎಲ್ಲ ಫ್ರೀಯಾಗೇ ಆಗ್ತದೆ. ಹಾಗಾಗಿ ಬಂದಿರುವ ರೋಗಿಗಳು ಎಲ್ಲ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಅಡಿಯಲ್ಲಿ ಇಲ್ಲಿ ತನಕ ನಾಲ್ಕುನೂರ ಎಪ್ಪತ್ತೇಳು ಜನ.
ಸರ್? ಎಷ್ಟು ತಿಂಗಳಲ್ಲಿ ನಾಲ್ಕುನೂರ ಎಪ್ಪತ್ತೇಳು ಜನ ಟ್ರೀಟ್ಮೆಂಟ್
ಸರ್, ಇದು ಏಪ್ರಿಲಿಂದ ಜೂನ್ ತನಕ ನಾಲ್ಕುನೂರ ಎಪ್ಪತ್ತೇಳು ಜನ ಸ್ಟಂಟ್ ಹಾಕ್ಕೊಂಡಿದ್ದಾರೆ ಸರ್.
ಸರಿ? ಕೆಲವ್ರ ಹತ್ರ ಕಾರ್ಡ್ ಇರ್ತದೆ, ಬಿ ಪಿ ಎಲ್ ಕಾರ್ಡ್ ಇದೆ ಆಲ್ರೆಡಿ, ಆದ್ರೆ ಅವ್ರ ಬಳಿ ಆಯುಷ್ಮಾನ್ ಭಾರತ್ ಕಾರ್ಡ್ ಇರಲ್ಲ ಸರ್. ಹಾಸ್ಪಿಟಲ್ಗೆ ಹೋಗ್ಬಿಡ್ತಾರೆ ಇಮಿಡಿಯೇಟ್ ಆಗಿ ಹಾರ್ಟ್ ಸಮಸ್ಯೆ ಆಗಿ. ಅಂಥ ರೋಗಿಗಳು ಏನು ಮಾಡ್ಬೇಕು ಸರ್ ಅಲ್ಲಿ ಹೋದ ನಂತರ?
ಸರ್, ಏನಿಲ್ಲ, ಅವ್ರಿಗೆ ಎಮರ್ಜೆನ್ಸಿ ಫಸ್ಟು ಟ್ರೀಟ್ಮೆಂಟ್ ಕೊಡ್ತೀವಿ ನಾವು. ಅವ್ರಿಗೆ ಯಾವುದೋ ಕಾರ್ಡ್ ಗೀಡ್ ಫಸ್ಟ್ ಕೇಳಲ್ಲ ಫಸ್ಟ್ ಅವ್ರೆ.
ಇಲ್ಲ, ಪ್ರೈವೇಟ್ ಹಾಸ್ಪಿಟಲಲ್ಲಿ ಹೋದ ತಕ್ಷಣ ದುಡ್ಡು ಕಟ್ಟ್ರಿ ಕೌಂಟರ್ ಮ್ಯಾಗ, ಆಮೇಲೆ ಒಳಗೆ ಅಡ್ಮಿಟು ಅಂತಾರೆ
ಇಲ್ಲ ಸರ್, ಯಾವುದೇ ಎಮರ್ಜೆನ್ಸಿ ಟ್ರೀಟ್ಮೆಂಟಿಗೆ ನಾವು ಯಾವುದೇ ಥರ ದುಡ್ಡು ಚಾರ್ಜ್ ಮಾಡಲ್ಲ ಸರ್.
ಸರ್. ನೀವಿಲ್ಲಿ ನಿಮ್ಮ ಆಫೀಸಲ್ಲಿ ಇರ್ತೀರ, ಆಯುಷ್ಮಾನ್ ಭಾರತ್ ಆಫೀಸಲ್ಲಿ ಪ್ರೈವೇಟ್ ಹಾಸ್ಪಿಟಲ್ ಇರ್ಬೋದು, ಯಾವುದೇ ಒಂದು ಹೃದಯ ರೋಗ ಸಂಬಂಧಪಟ್ಟ ಹಾಸ್ಪಿಟಲಲ್ಲಿ ಹಾರ್ಟ್ ಸಂಬಂಧಪಟ್ಟ ಹೋಗೋಣ, ದುಡ್ಡು ಕಟ್ಟ್ರಿ ಅದು ಕಟ್ಟ್ರಿ ಅಂದ್ರೆ ಅಂಥ ರೋಗಿಗಳು ಏನು ಮಾಡಬೇಕು
ಸರ್? ಅಂಥ ರೋಗಿಗಳಿಗೆ ಡೈರೆಕ್ಟಾಗಿ ಅವರು ಅವ್ರ ಬಲ್ ನಮ್ಮಲ್ಲಿ ಬಿ ಪಿ ಎಲ್ ಕಾರ್ಡ್ ಅದ ಅಂತ ಹೇಳಿದ್ರೆ ಅಲ್ಲಿ ನಮ್ಮ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕದಾಗ ನಮ್ಮ ಆರೋಗ್ಯ ಮಿತ್ರ ಇರ್ತಾರೆ. ಅವ್ರಿಗೆ ನೀವು ಸಂಪರ್ಕ ಮಾಡಿದ ತಕ್ಷಣ ಈ ಸ್ಕೀಮಿಂದ ನಮಗೆ ಉಚಿತ ಸೇವೆ ಅದ ಅಂತಂದು ಹೇಳಿದ್ರೆ ಅಲ್ಲಿ ಪ ಡೆಫಿನೆಟಾಗಿ ನಿಮಗೆ ಫ್ರೀ ಟ್ರೀಟ್ಮೆಂಟ್ ಆಗ್ತದೆ ಸರ್. ಇಲ್ಲಿ ತನಕ ನಾಲ್ಕುನೂರ ಎಪ್ಪತ್ತೇಳು ಜನ ಪೂರಾ ಉಚಿತವಾಗಿ ಸ್ಟಂಟ್ ಹಾಕ್ಕೊಂಡಾರ ಸರ್.
ಸರ್? ಬೀದರ್ ಜಿಲ್ಲೆಯಲ್ಲಿ ಅಂದ್ರೆ ಸಾಕಷ್ಟು ಜನ ಇವತ್ತು ಖಾಸಗಿ ಹಾಸ್ಪಿಟಲ್ ಕ್ಯೂ ಅಲ್ಲಿ ಎಂಜಿಯೋಗ್ರಫಿ ಮಾಡ್ಕೋತಿದ್ದಾರೆ, ಇ ಸಿ ಜಿ ಮಾಡ್ಕೋತಿದ್ದಾರೆ, ಆತಂಕ ಸೃಷ್ಟಿಯಾಗಿದೆ. ಅಂದ್ರೆ ಬೀದರ್ ಜಿಲ್ಲೆಯಲ್ಲಿ ಎಷ್ಟು ಹಾಸ್ಪಿಟಲ್ಗಳಲ್ಲಿ ನಿಮ್ಮ ಆರೋಗ್ಯ ಮಿತ್ರರು ಇದ್ದಾರೆ, ಜನರಿಗೆ ಏನು ಹೇಳ್ಬೇಕಂತ ಸರ್?
ಸರ್, ನಮ್ಮ ಎಲ್ಲ ಆಸ್ಪತ್ರೆಯಲ್ಲಿ ಇಲ್ಲಿ ನಾವು ಹದಿನೇಳು ಆಸ್ಪತ್ರೆಯಲ್ಲಿ ಅವ್ರಿಗೆ ಕ್ಲಸ್ಟರ್ ವೈಸ್ ಒಂದೊಂದು ಆರೋಗ್ಯ ಮಿತ್ರಗಳಿಗೆ ಮೂರು ಮೂರು ಹಾಸ್ಪಿಟಲ್, ನಾಲ್ಕು ನಾಲ್ಕು ಹಾಸ್ಪಿಟಲ್ ವಿತರಣೆ ಮಾಡಿದ್ದೀವಿ. ಸೊ ಎಲ್ಲಿ ರೋಗಿ ಬರ್ತಾರ ಅವ್ರಿಗೆ ಫಸ್ಟ್ ಅವ್ರಿಗೆ ಪ್ರಿಯಾರಿಟಿ ಉಚಿತ ಸೇವೆ ಕೊಡಿಸೋದೇ ನಮ್ಮ ಮೇನ್ ಗುರಿ ಆಗಿರ್ತದೆ. ಸೊ ಹೀಗಾಗಿ ನಮ್ಮ ಎಲ್ಲ ಆರೋಗ್ಯ ಮಿತ್ರರು ಅವ್ರು I E C activity ಮಾಡ್ತಾ ಇದ್ದಾರೆ. ಈ ಹೃದಯ ಸಂಬಂಧಿತ ಕಾಯಿಲೆ ಆಗಲಿ, ಇನ್ನಿತರ ಯಾವುದೇ ಕಾಯಿಲೆ ಆಗಲಿ, ಅವ್ರಿಗೆ ನಮ್ಮ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕದಲ್ಲಿ ಉಚಿತ ಸೇವೆ ಕೊಡೋಕ್ಕೆ ನಾವು ಪ ಫಸ್ಟ್ ಮುಂಚಿತವಾಗಿ ಇದು ಮಾಡ್ತೀವಿ
ಸರ್, ಇವಾಗ ಕಳೆದ ಒಂದು ಒಂದು ಮೂರು ನಾಲ್ಕು ತಿಂಗಳಾಯ್ತು ಸರ್, ಅದು ಕಳೆದ ಮಾರ್ಚಿಂದ ಇಲ್ಲಿವರೆಗೆ ಹೃದಯ ರೋಗಿ ಸಂಬಂಧಪಟ್ಟಂಥ ರೋಗಿಗಳು ಹೆಚ್ಚಿನ ಪ್ರಮಾಣದಲ್ಲಿ ಆಸ್ಪತ್ರೆ ಹೋಗ್ತಾ ಇದ್ದಾರೆ, ಇ ಸಿ ಜಿ ಮಾಡ್ಕೋತಾ ಇದ್ದಾರೆ, ಎಂಜಿಯೋಗ್ರಫಿ ಮಾಡ್ಕೋತಾರೆ, ಸ್ಟಂಟ್ ಹಾಕೋತಾ ಇದ್ದಾರೆ ಸರ್. ಏನಿರ್ಬೋದು ಸರ್?
ಸರ್. ಇದು ಒಂದು ಇವತ್ತಿಂದು ನಾವೇನು ಆಧುನಿಕ ಕಾಲದಾಗ ಬದುಕ್ತಾ ಇದ್ದೀವಿ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟು ನಾವು ನಮ್ಮದು ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಆಗಿದೆ ಎಲ್ಲರದು. ಆಮೇಲೆ ಮಾತು ಎತ್ತಿದ್ರೆ ನಾವು ಎಲ್ಲದಕ್ಕೂ ವಾಕಿಂಗ್ ಮಾಡೋದು ಅದು ಎಲ್ಲ ಮಾಡ್ತಾ ಇಲ್ಲ. ಯಾವುದಕ್ಕಾಗಲಿ ನಾವು ಒಂದು ಉಪಕರಣಗಳು ಜಾಸ್ತಿ ಬಳಸ್ತಾ ಇದ್ದೀವಿ. ನಮ್ಮ ದೇಹಕ್ಕೆ ನಾವು ದಣಿವೇ ಆಗಿ ಕೆಲಸ ಮಾಡಬೇಕು. ಕೆಲಸ ಮಾಡಿದರೆ ಈ ಥರ ರೋಗ ಬರ್ತಾ ಇರಲಿಲ್ಲ. ಆದರೆ ಈಗೆಲ್ಲ ನಮ್ಮೆಲ್ಲ ಏಜ್ ಮಾಡಿಫಿಕೇಷನ್ ಆಗಿದೆ, ಡಯಟ್ ಮಾಡಿಫಿಕೇಷನ್ ಆಗಿದೆ. ಆಮೇಲೆ ನಾವು ಈಗೆಲ್ಲ ಫುಲ್ ಮೊಬೈಲ್.
ಇನ್ನು ಕೆಲವ್ರು ಹೇಳ್ತಾ ಇದ್ದಾರೆ ಏನು ಕರೋನಾ ಟೈಮಲ್ಲಿ ಏನು ಆಕ್ಸಿಜನ್ ಏನು ವ್ಯಾಕ್ಸಿನೇಷನ್ ತೊಗೊಂಡಿದ್ರು ಅದ್ರದ್ದು ಎಫೆಕ್ಟ್ ಕೂಡ ಇರ್ಬೋದು. ಈಗ ಸಾಕಷ್ಟು ಕಡೆ ಡೆತ್ ಹೆಚ್ಚಿಗೆ ಆಗ್ತಾ ಇದೆ, ಸಣ್ಣ ಸಣ್ಣವ್ರು ಸಾಯ್ತಾ ಇದ್ದಾರೆ, ಅದು ಏನಿರ್ಬೋದು
ಸರ್? ಅದು ಮಾಡಿಫಿಕೇಷನ್ ಚೇಂಜು ಅದ್ರ ನನಗಿಂತ ತಜ್ಞರು ವೈದ್ಯರು ಅದಕ್ಕೆ ಮ ಇದು ಮಾಡ್ತಾರೆ.
ಸರ್? ಈಗ ಒಂದು ಆಯುಷ್ಮಾನ್ ಭಾರತ್ ಜಿಲ್ಲಾ ಒಂದು ಆಫೀಸರ್ ಆಗಿ ತಾವು ಜಿಲ್ಲೆ ಜನರಿಗೆ ಏನು ಹೇಳ್ಬೇಕಂದ್ರಿ, ಆಯುಷ್ಮಾನ್ ಭಾರತ್ ಯೋಜನೆ ಅಡಿ ನಿಮಗೆ ಈ ರೀತಿ ಚಿಕಿತ್ಸೆ ಸಿಗ್ತದ, ನೀವು ತಗೋರಿ ಅಂತ ಏನು ಕರೆ ಕೊಡ್ತೀರಿ?
ಸರ್? ನಾ ಎಲ್ಲರಿಗೂ ಹೇಳ್ತೀನಿ, ಯಾವುದೇ ಥರ ನಿಮಗೆ ಕುಂದು ಕೊರತೆ ಆಗ್ಲಾರ್ದ ನಮ್ಮ ಆಯುಷ್ಮಾನ್ ಭಾರತಲ್ಲಿ ಎಲ್ಲಿ ಚಿಕಿತ್ಸೆ ನಿರಾಕರಣೆ ಮಾಡಿದರೆ ನಮಗೆ ಸಂಪರ್ಕದಾಗ ಬರಬೇಕು. ಅವ್ರಿಗೆ ಯಾವುದೇ ಥರ ನಾವು ಚಿಕಿತ್ಸೆ ಸಿಗಲಿಲ್ಲ ಅಂದ್ರೆ ಅದು ನಮ್ಮ ಕಡೆಯಿಂದ ಅವ್ರಿಗೆ ಉಚಿತ ಚಿಕಿತ್ಸೆ ಮಾಡಿಕೊಡ್ತೀವಿ ಅಂತಂದು ಹೇಳಿ ನಾವು ಒಂದು ಭರವಸೆ ಕೊಡ್ತೀನಿ ತಮ್ಮ ಮುಖಾಂತರ ಸರ್.
ಸೊ ಇದು ಆಯುಷ್ಮಾನ್ ಭಾರತ್ ಜಿಲ್ಲಾ ಏನು ಈಗಾಗಲೇ ಅಧಿಕ ಆಫೀಸರ್ಸ್ ಇದ್ದಾರೆ ಡಾಕ್ಟರ್ ಶಂಕರ್ರಾವ್ ದೇಶ್ಮುಖ್ ಅವ್ರ ಮಾತಂತ ಹೇಳ್ಬೋದು. ನೋಡ್ಬೋದು ನೀವು ಈಗಾಗಲೇ ಕೇಂದ್ರ ಸರ್ಕಾರ, ದೇಶದ ಪ್ರಧಾನಿ ನರೇಂದ್ರ ಮೋದಿ ಇರ್ಬೋದು, ರಾಜ್ಯ ಸರ್ಕಾರ ಟೋಟಲಿ ಜನರಿಗೆ ಅನುಕೂಲ ಆಗಲಿ ಅಂತೇಳಿ ಆಯುಷ್ಮಾನ್ ಭಾರತ್ ಯೋಜನೆ ಅಡಿಯಲ್ಲಿ ಒಂದು ಉಚಿತ ಚಿಕಿತ್ಸೆ ಕೊಡ್ತಾ ಇದ್ದಾರೆ. ಸಾಕಷ್ಟು ಅಂದ್ರೆ ಕಳೆದ ಮೂರು ತಿಂಗಳಲ್ಲಿ ಅಂದ್ರೆ ಎಪ್ May June April May June ಮೂರು ತಿಂಗಳಲ್ಲಿ ಪ್ರತಿ ತಿಂಗಳು ಒಂದೂರ ನಲ್ವತ್ತು ಒಂದೂರ ಐವತ್ತು ಜನ ಸ್ಟಂಟ್ ಹಾಕೊಂಡಿದ್ದಾರೆ, ಮೂರರಿಂದ ನಾಲ್ಕು ಜನ ಡೆತ್ ಆಗಿದ್ದಾರೆ. ಅಂದ್ರೆ ಎಲ್ಲೋ ಒಂದು ಕಡೆ ಗೊತ್ತಾ ಆ ಹೃದಯ ರೋಗ ಆತಂಕ ಜನರಲ್ಲಿ ಸೃಷ್ಟಿಯಾಗ್ಯದ. ಅದ್ರ ನಿಜಕ್ಕೂ ಹೃದಯ ರೋಗ ಏನೇ ಒಂದು ಕಾಯಿಲೆ ಇದ್ರೆ ಆಯುಷ್ಮಾನ್ ಭಾರತ್ ನಿಮ್ಮೊಂದಿಗದ, ಸರ್ಕಾರ ನಿಮ್ಮೊಂದಿಗದ, ನೀವು ಅದ್ರದ್ದು ಲಾಭ ಪಡೀರಿ. ಬೀದರ್ ಜಿಲ್ಲೆಯಲ್ಲಿ ಕೂಡ ಹದಿನೇಳು ಹಾಸ್ಪಿಟಲ್ ಅವ. ಯಾವುದೇ ಕಾರಣಕ್ಕೆ ಯಾವುದೇ ಒಂದು ಹಾಸ್ಪಿಟಲಲ್ಲಿ ಹಣ ಕೇಳೋರ, ಚಿಕಿತ್ಸೆಗೆ ಏನಾದರೂ ಅಡೆತಡೆ ಮಾಡೋರ, ನೇರವಾಗಿ ನನ್ನ ಆಯುಷ್ಮಾನ್ ಭಾರತ್ ಕಚೇರಿಗೆ ನೀವು ಸಂಪರ್ಕ ಮಾಡ್ರಿ ಅಂತ ಹೇಳಿ ಡಾಕ್ಟರ್ ಶಂಕರರಾವ್ ದೇಶ್ಮುಖ್ ಅವರು ಜಿಲ್ಲೆಯ ಜನರಿಗೆ ಒಂದು ಶಕ್ ಒಂದು ಭರವಸೆ ಕೊಡ್ತಾ ಇದ್ದಾರೆ, ವಿಶ್ವಾಸ ತುಂಬುವಂತ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಲ, Republic Kannada, ಬೀದರ್.